ನಾಳೆ ಗುರುವಾರದಂದು 9ರಂದು ಕೂಡ್ಲಿಗಿ ಬಂದ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೂಡ್ಲಿಗಿ ತಾಲೂಕಿನ ಹತ್ತಾರು ಸಂಘಟನೆಯ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ಜನವರಿ 9ರಂದು ಕೂಡ್ಲಿಗಿ ಬಂದ್ ಕಾರ್ಯಕ್ರಮ ಕುರಿತು ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ತಾಲೂಕಿನ ಹತ್ತಾರು ಸಂಘಟನೆಗಳ ಅಧ್ಯಕ್ಷರುಗಳು ಹಾಗೂ ಮುಖಂಡರುಗಳು ಈ ಸಭೆಯಲ್ಲಿ ಭಾಗವಹಿಸಿ ಕೇಂದ್ರ ಸರ್ಕಾರದಲ್ಲಿ ಗೃಹ ಸಚಿವರಾಗಿರುವ ಅಮಿತ್ ಶಾ ಪಾರ್ಲಿಮೆಂಟಿನ ಅಧಿವೇಶನದಲ್ಲಿ ಭಾರತ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಬಗ್ಗೆ ಅವಹೇಳನ ಮಾತುಗಳನ್ನಾಡಿ ಅವಮಾನ ಮಾಡಿರುವಂತಹ ಹೇಳಿಕೆಯನ್ನು ಖಂಡಿಸಿ ಅಮಿತ್ ಶಾನನ್ನು ಸಚಿವ ಸ್ಥಾನದಿಂದ ವಜಾಗೊಳಿಸುವಂತೆ ನಾಳೆ ಗುರುವಾರ 9ರಂದು ವಿಜಯನಗರ ಜಿಲ್ಲಾದ್ಯಂತ ಅನೇಕ ಸಂಘಟನೆಗಳ ಸಮ್ಮುಖದಲ್ಲಿ ಹಮ್ಮಿಕೊಳ್ಳಲಾಗಿರುವ ಬಂದ್ ಕಾರ್ಯಕ್ರಮ ಕೂಡ್ಲಿಗಿಯಲ್ಲೂ ಸಹ ಸಂಪೂರ್ಣ ಬಂದ್ ಮಾಡುವಂತೆ ಮುಖಂಡರುಗಳು ಚರ್ಚೆಯೊಂದಿಗೆ ತೀರ್ಮಾನ ಮಾಡಲಾಯಿತು. ಈ ಸಭೆಯ ಪ್ರಮುಖರಾದ ಮುಖಂಡರು, ನಾಗರಿಕ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಹಾಗೂ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್, ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ DH Durgesh, ವಕೀಲರು, ಕಾಂಗ್ರೆಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಗುರು ಸಿದ್ದನಗೌಡರು, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ದೇವರಮನಿ ಮಹೇಶ್, ಛಲವಾದಿ ಮಹಾಸಭಾದ ಸಿ ಉಮೇಶ್, ಆಟೋ ಯೂನಿಯನ್ ಅಧ್ಯಕ್ಷರಾದ ಮಯೂರ ಮಂಜುನಾಥ್, ಸಿಐಟಿಯು ತಾಲೂಕು ಅಧ್ಯಕ್ಷರಾದ ಗುನ್ನಳ್ಳಿ ರಾಘವೇಂದ್ರ, ವಕೀಲರ ಸಂಘದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ, ಫುಟ್ಪಾತ್ ಸಂಘದ ಅಧ್ಯಕ್ಷರಾದ ಹಲ್ಲಂಬಾಷ, ಛಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷರಾದ ಸಿ ಮಾರಪ್ಪ, ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಕಾಟೇರ ಹಾಲೇಶ್, ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷರಾದ LS Basheer Ahmed, ವಕೀಲರು, ಸಪ್ಲೈಯರ್ ಅಂಡ್ ಶಾಮಿಯಾನ್ ಸಂಘದ ತಾಲೂಕು ಅಧ್ಯಕ್ಷರಾದ ಚಂದ್ರಪ್ಪ, ಕಾಂಗ್ರೆಸ್ನ ಕೆಪಿಸಿಸಿ ಮಹಿಳಾ ಸದಸ್ಯರಾದ ಜಿಂಕಲ್ ನಾಗಮಣಿ, ಹೀಗೆ ಅನೇಕ ಮುಖಂಡರುಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಪ್ರವಾಸಿ ಮಂದಿರದ ಸಭೆಯಲ್ಲಿ ಭಾಗವಹಿಸಿ ಕೂಡ್ಲಿಗಿ ಬಂದ್ ಮಾಡುವ ಕುರಿತು ನಿರ್ಣಯ ತೆಗೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕೂಡ್ಲಿಗಿ ಪಟ್ಟಣದ ಜನತೆಗೆ ಹತ್ತಾರು ಸಂಘಟನೆಯ ಮುಖಂಡರುಗಳು ಜನವರಿ 9 ಗುರುವಾರದಂದು ಎಲ್ಲ ಶಾಲಾ ಕಾಲೇಜು ಹಾಗೂ ಪಟ್ಟಣದ ಎಲ್ಲ ಅಂಗಡಿ ಮುಂಗಟ್ಟುಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಧಿವೇಶನದಲ್ಲಿ ಕೇಂದ್ರ ಗೃಹ ಮಂತ್ರಿಯಾದ ಅಮಿತ್ ಶಾ ಅವರನ್ನು ಸಚಿವ ಸಂಪುಟದಿಂದ ಕೈಬಿಡಬೇಕು ಹಾಗೂ ದೇಶದ ಯಾವುದೇ ಮಹಾನ್ ವ್ಯಕ್ತಿಗಳ ವಿರುದ್ಧ ಹಗುರವಾಗಿ ಮಾತನಾಡಬಾರದೆಂದು ಕೂಡ್ಲಿಗಿಯನ್ನು ಸಂಪೂರ್ಣ ಬಂದ್ ಮಾಡಲು ಸಹಕರಿಸಬೇಕು ಹಾಗೂ ಕೂಡ್ಲಿಗಿ ಪಟ್ಟಣದ ಎಲ್ಲ ನಾಗರಿಕರು ಸ್ವಯಂ ಪ್ರೇರಿತರಾಗಿ ತಮ್ಮ ತಮ್ಮ ಅಂಗಡಿಗಳನ್ನು ಬಂದ್ ಮಾಡುವಂತೆ ಪಟ್ಟಣದ ಎಲ್ಲ ನಾಗರಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.
ಬುದ್ಧ, ಬಸವ, ಅಂಬೇಡ್ಕರ್ ತತ್ವಾದಿಗಳನ್ನು ಅನುಸರಿಸಿ ತಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಮನೋಭಾವ ಇಟ್ಕೊಂಡು ತಾವೆಲ್ಲರೂ ಬಂದಿದ್ದೀರ. ಎಲ್ಲರಿಗೂ ಕೂಡ ಈ ಶುಭ ಸಂಜೆಯ ಸ್ವಾಗತ ಕೋರ್ತಾ, ಇವತ್ತೇನು ನಾವೆಲ್ಲರೂ ಸೇರಕ್ಕೊಂದು ಕಾರಣ ಏನಪ್ಪ ಅಂದರೆ, ಇವತ್ತು ಯಾರೋ ಈಗ ತಾನೇ ನಮ್ಮ ಇಂಟ್ರಡಕ್ಷನ್ ಕೊಟ್ಟೋದ್ರು ಮಾನ್ಯ CPI sir, ಅವರು ಮಾಡ್ತಾರಂತ ನೀವು ಯಾರವರು ಅವರು ಇವರು ಅಂತಲ್ಲ, ಬಾಬಾ ಸಾಹೇಬ್ ಇರ್ತಕ್ಕಂಥದ್ದು ಇಡೀ ವಿಶ್ವ ಮಾನವ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಮೂರ್ತಿ ಪ್ರತಿ ಸಲನೂ ನೆನೆಸ್ತಾ ಇದ್ದಾರೆ ಅಂದ್ರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು BJPಯಲ್ಲಿ ಕೂಡ ABVP ಅಂತ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಯಲ್ಲಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಒಂದು ಫೋಟೋ ಇಟ್ಕೊಂಡಾರೆ, ಈ ಕಡೆ ಭಗತ್ ಸಿಂಗ್ ಒಂದು ಫೋಟೋ ಇಟ್ಕೊಂಡಾರೆ. ಇವತ್ತು ಅವರಿಗೆ ತುಲನೆ ಮಾಡ್ಕೊಂಬೇಕು, ಬಾಬಾ ಸಾಹೇಬ್ ಯಾಕೆ ಇಟ್ಕೊಂಡ್ವಿ ನಾವು ಇದನ್ನ ಅಂತಂದು, ಕೇವಲ ಪ್ರತಿಷ್ಠೆಗೋಸ್ಕರ. ನಮ್ಮರೇ ನಾವು ಕೂಡ ಕಾಂಗ್ರೆಸ್ನಲ್ಲಿದ್ವಿ. ಮಾನ್ಯ ನಾಗೇಂದ್ರಣ್ಣನವರು ಬುದ್ಧ, ಬಸವ, ಅಂಬೇಡ್ಕರ್ ತತ್ವಾದಿಗಳನ್ನು ಅನುಸರಿಸಿ ತಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥ ಮನೋಭಾವ ಇಟ್ಕೊಂಡು ತಾವೆಲ್ಲರೂ ಬಂದಿದ್ದೀರ. ಎಲ್ಲರಿಗೂ ಕೂಡ ಈ ಶುಭ ಸಂಜೆಯ ಸ್ವಾಗತ ಕೋರ್ತಾ, ಇವತ್ತೇನು ನಾವೆಲ್ಲರೂ ಸೇರಕ್ಕೊಂದು ಕಾರಣ ಏನಪ್ಪ ಅಂದರೆ, ಇವತ್ತು ಯಾರೋ ಈಗ ತಾನೇ ನಮ್ಮ ಇಂಟ್ರಡಕ್ಷನ್ ಕೊಟ್ಟೋದ್ರು ಮಾನ್ಯ CPI sir, ಅವರು ಮಾಡ್ತಾರಂತ ನೀವು ಯಾರವರು ಅವರು ಇವರು ಅಂತಲ್ಲ, ಬಾಬಾ ಸಾಹೇಬ್ ಇರ್ತಕ್ಕಂಥದ್ದು ಇಡೀ ವಿಶ್ವ ಮಾನವ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ಮೂರ್ತಿ ಪ್ರತಿ ಸಲನೂ ನೆನೆಸ್ತಾ ಇದ್ದಾರೆ ಅಂದ್ರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು BJPಯಲ್ಲಿ ಕೂಡ ABVP ಅಂತ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಯಲ್ಲಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಒಂದು ಫೋಟೋ ಇಟ್ಕೊಂಡಾರೆ, ಈ ಕಡೆ ಭಗತ್ ಸಿಂಗ್ ಒಂದು ಫೋಟೋ ಇಟ್ಕೊಂಡಾರೆ. ಇವತ್ತು ಅವರಿಗೆ ತುಲನೆ ಮಾಡ್ಕೊಂಬೇಕು, ಬಾಬಾ ಸಾಹೇಬ್ ಯಾಕೆ ಇಟ್ಕೊಂಡ್ವಿ ನಾವು ಇದನ್ನ ಅಂತಂದು, ಕೇವಲ ಪ್ರತಿಷ್ಠೆಗೋಸ್ಕರ. ನಮ್ಮರೇ ನಾವು ಕೂಡ ಕಾಂಗ್ರೆಸ್ನಲ್ಲಿದ್ವಿ. ಮಾನ್ಯ ನಾಗೇಂದ್ರಣ್ಣನವರು.
ಹಿರಿಯ ರಾಜಕಾರಣಿಗಳು, ಭಾರತ ರತ್ನ, ಈ ದೇಶಕ್ಕೆ ತುಳಿತಕ್ಕೊಳಗಾಗಿರ್ತಕ್ಕಂಥ ಎಲ್ಲ ಜನಾಂಗಗಳ ಅವರಿಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವನ್ನು ಒದಗಿಸಿದಂಥ ಮಹಾನ್ ನಾಯಕರಿಗೆ ಸಚಿವರು ಅಮಿತ್ ಶಾ ಅವರು, ನಮ್ಮ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಸಿದ್ದನಗೌಡರು, ಹಾಗೆ ನಮ್ಮ KPCC ಸದಸ್ಯರಾಗಿರ್ತಕ್ಕಂಥ ನಾಗಮಣಿ ಸಹೋದರಿಯವರು, ಹಾಗೇನೆ ನಮ್ಮ ಸಹೋದರ.
ಅಂತ ಮಾಹಿತಿ ಬಂದ ಮೇರೆಗೆ ಇವತ್ತು ಇಲ್ಲಿ ಸಭೆ ಸೇರಿದ್ದೀರಿ. ಎಲ್ಲ ಸಂಘಟನೆಯವರು ಇಲ್ಲಿ ಸೇರಿರೋದ್ರಿಂದ ನಮ್ಮ ನಿನ್ನೆ SP ಸಾಹೇಬರು ಕೂಡ ನಿನ್ನೆ ಒಂದು ವಿಡಿಯೋ ಕಾನ್ಫರೆನ್ಸ್ ವಿಚಾರವನ್ನು ತಗೊಂಡೋದ್ರು. ಕೆಲವು ಇನ್ಸ್ಟ್ರಕ್ಷನ್ಸ್ನ ಅವರು ಹೇಳಿದ್ದಾರೆ.
ಅದರಲ್ಲಿ ಪ್ರಮುಖವಾಗಿ ಒತ್ತಾಯದ ಮೂಲಕ ಬಂದ್ ಮಾಡುವಂತಿಲ್ಲ. ಯಾವುದೇ ಅಂಗಡಿ ಮುಗ್ಗಟ್ಟುಗಳಿಗೆ ತಾವು ಮೊದಲೇ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಬಂದ್ ಮಾಡಿ. ಇನ್ ಕೇಸ್ ತೆರೆದ್ರು ಅಂದ್ರೆ ಯಾರು ಕೂಡ ಹೋಗಿ ಬೆಳಗ್ಗೆ ಹೋಗ್ಬಿಟ್ಟು ಅಥವಾ 10 ಗಂಟೆ 11 ಗಂಟೆಗೆ ಬಂದ್ ಮಾಡ್ರಿ ಅಂತ ಹೇಳಿ ಒತ್ತಾಯದ ಮೂಲಕ ತೆರಿಬಾರ್ದು, ಒತ್ತಾಯದ ಮೂಲಕ ಬಂದ್ ಮಾಡಿಸ್ಬಾರ್ದು. ಅದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ. ನಮಗೆ ದುರ್ಗೇಶ್ ಅವ್ರಿಗೆ ಆಮೇಲೆ ಕೊಡ್ತೀನಿ ಅದ್ರ ಕಾಪಿನೆಲ್ಲ, ಒಂದು 7 ಕಾಪಿ ಕೊಡ್ತೀನಿ ನನಗೆ ಈಗ, ಆಮೇಲೆ ಕರೆದು ತಮ್ಗೆ ಕೊಡ್ತೀನಿ. ಜೊತೆಗೆ ನೀವೇನು ಬಂದ್ ಮಾಡ್ತೀರಿ, ಏನೇನು ನಿಮ್ಮ ಚರ್ಚೆ ಮಾಡಿ ನಮಗೊಂದು ಕೊಟ್ಟರೆ ಆ ಪ್ರಕಾರ ನಾವು ಮ್ಯಾನೇಜ್ ಮಾಡ್ತೀವಿ. ಅದನ್ನು ನೀವೇನೇನು ತೀರ್ಮಾನ ಮಾಡ್ತೀರಿ ಅನ್ನೋದ್ರ ಬಗ್ಗೆ. ಈಗ ಶಾಲೆ ಕಾಲೇಜುಗಳು ಇರ್ಬೋದು, KSRTC ವಿಚಾರ ಇರ್ಬೋದು. ಈಗ ಹೈವೇಕಂತೂ ಸಂಬಂಧ ಇಲ್ದರಿಂದ ಹೈವೇ ಫ್ರೀ ಇರ್ತದೆ, ಯಾರು ಕೂಡ ಹೈವೇ ಕಡೆ ಬರಬಾರ್ದು, ಅದೊಂದು ಇನ್ಸ್ಟ್ರಕ್ಷನ್ ಇದೆ. ಅದ್ರ ಜೊತೆಗೆ FEG ಬಂದ್ ಮಾಡೋದು ಬೇಡ ಅಂತ ಹೇಳ್ತಾರೆ. ಯಾಕಂದ್ರೆ ಅದು ಏನಾಗ್ಬಿಡ್ತದೆ ಇವತ್ತು.
ವಿಜಯನಗರ ಜಿಲ್ಲೆ 9ನೇ ತಾರೀಕಿಗೆ ನಾವು ಕೂಡ್ಲಿಗಿ ಮತ್ತು ಇಡೀ ವಿಜಯನಗರ ಜಿಲ್ಲೆಯನ್ನು ಬಂದು ಏನು ಆಚರಣೆ ಮಾಡ್ತಾಯಿದ್ದೀವಿ. ಈ ಬಂದ್ ಯಾಕೆ ಆಚರಣೆ ಮಾಡ್ತಕ್ಕಂಥದ್ದು ನಿಮಗೆಲ್ಲ ವಿಚಾರ ಗೊತ್ತಿರ್ತಕ್ಕಂಥದ್ದೇ. ವಿಶ್ವ ಮಾನವತಾವಾದಿಯಾಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರನ್ನು ಅವಹೇಳನಕಾರಿಯಾಗಿ ಮಾತಾಡಿ ಒಂದು ಲೋಕಸಭೆಯಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವಮಾನ ಖಂಡಿಸಿ, ಅಂಬೇಡ್ಕರ್ ವಿರುದ್ಧ ಮಾತಾಡಿರ್ತಕ್ಕಂಥ ಅವಮಾನವನ್ನು ಖಂಡಿಸಿ ಈ ಒಂದು ಕೂಡ್ಲಿಗಿಗೆ ನಾವು ಬಂದಿಗೆ ಕರೆ ಕೊಡ್ತಾ ಇದ್ದೀವಿ. ಎಲ್ಲ ವ್ಯಾಪಾರಸ್ಥರು ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಒಂದು ಬಂದಿಗೆ ಸಹಕರಿಸಿ ಈ ಬಂದನ್ನು ಯಶಸ್ವಿಗೊಳಿಸಲು ಮತ್ತು ಕೋರಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳ ನಡೆಯಲಾರ್ದಂತೆಯೇ ನಾವು ಶಾಂತಿಯುತ ಒಂದು ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಇದನ್ನು ಮನಗಂಡಿರ್ತಕ್ಕಂಥ ಎಲ್ಲ ವ್ಯಾಪಾರ ಉದ್ಯಮಿಗಳು, ಬೀದಿ ಬದಿ ವ್ಯಾಪಾರಿಗಳು ಮತ್ತು ಎಲ್ಲ ರೀತಿಯ ವ್ಯಾಪಾರಸ್ಥರು ಈ ಒಂದು ಬಂದಿಗೆ ಶಾಲಾ ಕಾಲೇಜಿನ ಎಲ್ಲ ಆಡಳಿತ ಮಂಡಳಿಯವರು ಮತ್ತು ಎಲ್ಲ ಶಾಲೆಯ ಮುಖ್ಯಸ್ಥರುಗಳು ಈ ಒಂದು ಬಂದಿಗೆ ಸಹಕಾರ ಕೊಟ್ಟು ವಿಶ್ವ ಮಾನವ ಆಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರ ಒಂದು ಅವಹೇಳನವನ್ನು ಖಂಡಿಸಿ ನೀವೆಲ್ಲರೂ ಕೂಡ ನಮಗೆ ಈ ಬಂದಿಗೆ ಬೆಂಬಲವನ್ನು ಕೊಡಬೇಕಾಗಿ ಈ ಮುಖ ಕೇಳ್ಕೊಳ್ತೇನೆ.